ಕೃಷಿ ಉತ್ಪಾದನೆಗೆ ಇನ್ನು ಹೆಚ್ಚಿನ ಒಂದು ಒತ್ತನ್ನು ಕೊಡುವಂತ ದಿಕ್ಕಿನಲ್ಲಿ ಈ ಬಜೆಟ್ ಅನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಸೆಮಿ ಕಂಡಕ್ಟರ್ ವಿಚಾರದಲ್ಲಿ ಇರ್ಬೋದು, ವಿಶೇಷವಾಗಿ ಹೆಲ್ತ್ ಅಂಡ್ ಎಜುಕೇಶನ್ಗೆ ರಿಲೇಟೆಡ್, ಯಾಕಂದ್ರೆ ಒಂದು ಬಡತನದಲ್ಲಿರುವಂತ ಕುಟುಂಬಗಳಿಗೆ ಅವ್ರು ದುಡಿದಂತ ದುಡಿಮೆ ಪೂರ್ತಿ ಆರೋಗ್ಯ ಕ್ಷೇತ್ರಕ್ಕೆ ಖರ್ಚು ಮಾಡಬೇಕಾಗಿತ್ತು. ಮತ್ತೆ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನ ಕೊಡುವಂತ ದಿಕ್ಕಿನಲ್ಲೂ ಕೂಡ ಈ ಬಜೆಟ್ ಅತ್ಯಂತ ಒಂದು ಆಶಾದಾಯಕವಾಗಿದೆ. ಮೇಜರ್ ಒಂದು ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳೇನಿದೆ, ಆ ಒಂದು ಡ್ರಗ್ಸ್ ಗಳಿಗೆ ವಿಚಾರದಲ್ಲಿ ಟ್ಯಾಕ್ಸ್ ಎಕ್ಸಂಪ್ಷನ್ ಕೊಡುವಂತ ಮುಖಾಂತರ ಇರ್ಬೋದು. ಈ ರೀತಿ ಒಂದು ಸರ್ವೇ ಸಾಮಾನ್ಯ ಎಲ್ಲ ಜನರಿಗೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ನಾವೇನ್ ಹೇಳ್ತೀವಿ, ಆ ರೀತಿ ಸರ್ವ ಜನಾಂಗರಿಗೆ ಒಂದು ಸ್ಪಂದನೆ ಕೊಡುವಂತ ಒಂದು ಪವಿತ್ರವಾದಂತ ಒಂದು ಬಜೆಟ್ ಅನ್ನ ಗೌರವಾನ್ವಿತ ಮೋದಿಜಿಯವರ ಒಂದು ಸರ್ಕಾರ ಕೊಟ್ಟಿದೆ ಅಂತ ಹೇಳಿ ಅತ್ಯಂತ ಅಭಿಮಾನ ಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕರ್ನಾಟಕ ಅಂತ ನಾನು ತೆಗೆದುಕೊಳ್ಳಿಕ್ಕೆ ಬರಲ್ಲ ಸರ್, ಯಾಕಂದ್ರೆ ಕರ್ನಾಟಕದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ತೆಂಗು ಬೆಳೆಗಾರರು ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಕ್ಯಾಶುನಟ್ ಈ ತರ ವಿಚಾರದಲ್ಲಿ ಇರ್ಬೋದು, ಅವರಿಗೆ ಆದ್ಯತೆಯನ್ನ ಕೊಡುವಂತ ದಿಕ್ಕಿನಲ್ಲಿ, ಯಾಕಂದ್ರೆ ತೆಂಗು ಮತ್ತೆ ಕ್ಯಾಶು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಎಕ್ಸ್ಪೋರ್ಟ್ ಗೆ ಹೆಚ್ಚಿನ ಒಂದು ಆದ್ಯತೆಯನ್ನ ಕೊಡುವಂತ ಪ್ರಯುಕ್ತ ಕಾರ್ಯ ಆಗಿದೆ. ಮತ್ತೆ ವಿಶೇಷವಾಗಿ ಕೋಸ್ಟಲ್ಗೆ ಅಭಿವೃದ್ಧಿ ವಿಚಾರದಲ್ಲಿರ್ಬೋದು, ಮತ್ತೆ ಮೂಲಭೂತ ಸೌಕರ್ಯಗಳಲ್ಲಿ ಕಾರಿಡಾರ್, ರೈಲ್ವೆ ಕಾರಿಡಾರ್ ನ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೋಸ್ಕರ ಚೆನ್ನೈ ಬೆಂಗಳೂರು ಇರ್ಬೋದು, ಬೆಂಗಳೂರು ಹೈದರಾಬಾದ್ ಇರ್ಬೋದು, ಇದಕ್ಕೂ ಕೂಡ ಆದ್ಯತೆಯನ್ನ ಕೊಡುವಂತ ಕೆಲಸದಲ್ಲಿ ಆಗಿದೆ. ಮತ್ತೆ ವಿಶೇಷವಾಗಿ ಕೊಟ್ಟಂತ ಬಜೆಟ್ ನಲ್ಲಿ ಇಡೀ ದೇಶದ ಎಲ್ಲ ವ್ಯಕ್ತಿನೂ ಕೂಡ ಇದು ಅಡಿಯಲ್ಲಿ ಬಂದೇ ಬರ್ತಾರೆ. ಹಾಗಾಗಿ ಇದನ್ನು ವಿಶೇಷವಾಗಿ ನಾವು ಕರ್ನಾಟಕ ಅಂತ ತೆಗೆದುಕೊಳ್ಳೋಕ್ಕಿಂತ ಕೊಟ್ಟಂತ ಎಲ್ಲಾ ಕಾರ್ಯಕ್ರಮ ಕೂಡ ಕರ್ನಾಟಕದ ಜನತೆಗೂ ಕೂಡ ಸಮರ್ಪಣೆ ಆಗುತ್ತೆ. ಹಾಗಾಗಿ ಯಾವುದೇ ಕರ್ನಾಟಕಕ್ಕೆ ಯಾವ್ದು ಕೂಡ ಅನ್ಯಾಯ ಆಗಿಲ್ಲ. ಹೆಚ್ಚು ಒಂದು ಸಾಮಾನ್ಯ ಜನರಿಗೆ ಶಕ್ತಿ ತುಂಬುವಂತ ಕಾರ್ಯ ನಮ್ಮ ಗೌರವಾನ್ವಿತ ಮೋದಿಜಿಯವರ ಸರ್ಕಾರದ ಬಜೆಟ್ ನಲ್ಲಿ ಆಗಿದೆ ಅಂತ ಅತ್ಯಂತ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆ.
IT sector ಬೆಂಗಳೂರಿಗೆ ಬಹಳ ಪ್ರಮುಖವಾಗಿರುವಂತದ್ದು. 2047ನೇ ಇಸ್ವಿ ಒಳಗಡೆ ಪ್ರಪಂಚದ IT sector ನಲ್ಲಿ 10% ಶೇರ್ ಭಾರತದಿರಬೇಕು ಅನ್ನುವಂಥ ಒಂದು ಆಂಬಿಷಿಯಸ್ ಟಾರ್ಗೆಟ್ ಅನ್ನ ಈ ಬಜೆಟ್ ನಲ್ಲಿ ಘೋಷಣೆ ಮಾಡಲಾಗಿದೆ. ಈಗಾಗಲೇ IT services sector ನಲ್ಲಿ ದೇಶದ ಸಿಂಹ ಪಾಲು ಬೆಂಗಳೂರದಿದೆ. ಆ ಕಾರಣದಿಂದನೇ ಇಡೀ ದೇಶದಲ್ಲಿ ಹೈಯೆಸ್ಟ್ ಪರ್ ಕ್ಯಾಪಿಟಾ ಇನ್ಕಮ್ ಇರುವಂತ ನಗರ ಯಾವುದು, ಶ್ರೀಮಂತ ನಗರ ಯಾವುದು ಅಂತಂದ್ರೆ ಬೆಂಗಳೂರಿದೆ. ಇನ್ನು ಇಕನಾಮಿಕ್ ಸರ್ವೆಯಲ್ಲಿ ಮೊನ್ನೆ ತಿಳಿಸಿದ್ರು, 2035ನೇ ಇಸ್ವಿಯವರೆಗೆ ಇಡೀ ಪ್ರಪಂಚದಲ್ಲಿ ಅತಿ ವೇಗವಾಗಿ ಬೆಳೀತಾ ಇರುವಂತ ನಗರ ಅಂತಂದ್ರೆ ಬೆಂಗಳೂರು ಅಂತ. ಈ IT ಸರ್ವಿಸಸ್ಗೆ ಪ್ರಪಂಚದ IT services ನಲ್ಲಿ 10% ಪಾಲು ಭಾರತದಿರಬೇಕು ಅನ್ನುವಂತ ಟಾರ್ಗೆಟ್ ಅನ್ನ ನಿರ್ಮಲಾ ಸೀತಾರಾಮನ್ ಅವರು ಈಗ ದೇಶಕ್ಕಿಟ್ಟಾಗ ಅದರಲ್ಲಿ ಸಿಂಹ ಪಾಲು ಬೆಂಗಳೂರದ್ದಾಗುವಂಥದ್ದಿದೆ. ಇನ್ನೂ ಲಕ್ಷಾಂತರ ಉದ್ಯೋಗಗಳು ಬೆಂಗಳೂರಿನಲ್ಲಿ ಸೃಷ್ಟಿಯಾಗುವಂಥದ್ದಿದೆ. ಜನಕ್ಕೆ ಇದರಲ್ಲಿ ಸಾಕಷ್ಟು ಶ್ರೀಮಂತಿಕೆ ನಮ್ಮ ಬೆಂಗಳೂರಿನಲ್ಲಿ ಈ ಭಾಗದಲ್ಲಿ ಬರುವಂಥದ್ದಿದೆ. ಇನ್ನು ಕಡೆ ಒಂದು ನನಗೆ ನಮ್ಮ ಕ್ಷೇತ್ರದಲ್ಲಿ ನಿಮ್ಹ್ಯಾನ್ಸ್ ಘೋಷಣೆ ಆಗಿದೆ. ಈಗ ಉತ್ತರ ಭಾರತದಲ್ಲಿ ಒಂದು ನಿಮ್ಹ್ಯಾನ್ಸ್ ಮಾಡಬೇಕು ಅಂತ. ಈಗ ನಮ್ಮ ಕ್ಷೇತ್ರದಲ್ಲಿ ವೆಸ್ಟ್ ಬೆಂಗಾಲ್ನಿಂದ, ಬಿಹಾರ, ಉತ್ತರ ಪ್ರದೇಶದಿಂದ ನಿಮ್ಹ್ಯಾನ್ಸಿಗೆ ಸಾವಿರಾರು ಜನ ಪೇಷಂಟ್ಗಳು ಬರೋದನ್ನ ನಾವು ನೋಡಿದೀವಿ. ಅಲ್ಲೆಲ್ಲೂ ಕೂಡ ವ್ಯವಸ್ಥೆಗಳು ಇಲ್ದಲೇ ಇದ್ದಿದ್ರಿಂದ ಅವ್ರು ಇಲ್ಲಿಗೆ ಬರ್ತಾ ಇದ್ರು. ನಮ್ಮದಲ್ಲಿರುವಂತ ಜನಕ್ಕೆ, ಲೋಕಲ್ ಅಲ್ಲಿರೋ ಜನಕ್ಕೆ ಎಷ್ಟೋ ಸತಿ ಬೆಡ್ ಸಿಗ್ದಲೇ ಇರೋ ರೀತಿ, ನಮ್ಮ ಆಫೀಸ್ನಲ್ಲಿ ನಾವು ಅದ್ ಬಂದು ಕೇಳುವಂತದ್ದು, ವೇಟಿಂಗ್ ಲಿಸ್ಟ್ಗಳು ಇವೆಲ್ಲ ಆಗ್ತಿತ್ತು. ಈಗ ಉತ್ತರ ಭಾರತದಲ್ಲಿ ಒಂದು ನಿಮ್ಹ್ಯಾನ್ಸ್ ಶಿಫ್ಟ್ ಆಯ್ತು ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿರುವಂತ ನಿಮ್ಹ್ಯಾನ್ಸ್ ನಲ್ಲಿ ಸ್ಥಳೀಯರಿಗೆ ಮತ್ತಷ್ಟು ವಿಶೇಷವಾಗಿ ಅವಕಾಶ ಆಗುವಂತದ್ದು ಸಾಧ್ಯ ಆಗುತ್ತೆ. ಒಟ್ನಲ್ಲಿ ಕೃಷಿಕರಿಂದ ಹಿಡಿದು ಯುವಕರವರೆಗೆ, ರೈತರಿಂದ ಹಿಡಿದು ಮೀನುಗಾರರವರೆಗೆ, ವಿದ್ಯಾರ್ಥಿಗಳಿಂದ ಹಿಡಿದು IT ಪ್ರೊಫೆಷನಲ್ಸ್ನವರೆಗೆ ದೇಶದ ಎಲ್ಲ ಆಯಾಮವನ್ನ ಗಮನಿಸಿ ಭಾರತವನ್ನ future ready and future proof ಮಾಡುವಂತ ದೃಷ್ಟಿಯಿಂದ ಕೊಟ್ಟಿರುವಂತಹ ಬಜೆಟ್ಗೆ ನರೇಂದ್ರ ಮೋದಿ ಸರ್ಕಾರಕ್ಕೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ನಾನು ಮತ್ತೆ ಅಭಿನಂದನೆ ಸಲ್ಲಿಸ್ತೀನಿ. ವಿಶೇಷವಾಗಿ ನರೇಂದ್ರ ಮೋದಿ ಸರ್ಕಾರದ 12ನೇ ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಸತತವಾಗಿ ಪ್ರಸ್ತುತ ಮಾಡಿರುವಂತಹ 9ನೇ ಬಜೆಟ್ ಇವತ್ತು ಪಾರ್ಲಿಮೆಂಟ್ನಲ್ಲಿ ಪ್ರಸ್ತುತವಾಗಿದೆ. ಪ್ರತಿ ನರೇಂದ್ರ ಮೋದಿ ಸರ್ಕಾರದ ಬಜೆಟ್ನ ರೀತಿ ಈ ಬಜೆಟ್ ಕೂಡ ಬಹಳ ದೂರದರ್ಶಿಯಾಗಿ 2047ನೇ ಇಸ್ವಿಯ ಒಳಗಡೆ ಭಾರತವನ್ನ ಒಂದು ಡೆವಲಪ್ಡ್ ನೇಷನ್ ಆಗಿ, ವಿಕಸಿತ ಭಾರತವನ್ನಾಗಿ ಮಾಡಲಿಕ್ಕೆ ಬೇಕಾಗಿರುವಂತಹ ಫೌಂಡೇಶನಲ್ ಬ್ಲಾಕ್ಸ್ ಅನ್ನ ಹಾಕುವಂತ ಎಲ್ಲ ಆಯಾಮಗಳನ್ನ ಈ ಬಜೆಟ್ನಲ್ಲಿ ಮುಟ್ಲಾಗಿದೆ. ವಿಶೇಷವಾಗಿ ಈ ಬಜೆಟ್ನಲ್ಲಿ ಬರ್ತಾ ಇರುವಂತಹ ದಶಕಗಳಲ್ಲಿ ಏನು ಪ್ರಪಂಚದಲ್ಲಿ ಬದಲಾವಣೆ ಆಗುವಂಥದ್ದಿದೆ ಟೆಕ್ನಾಲಜಿಯಿಂದಾಗಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಕ್ವಾಂಟಮ್ ಕಂಪ್ಯೂಟಿಂಗ್ ಇರ್ಬೋದು, ಮತ್ತೆ ಎಲೆಕ್ಟ್ರಾನಿಕ್ ಇದು ಎಲೆಕ್ಟ್ರಿಕಲ್ ವೆಹಿಕಲ್ ಮ್ಯಾನುಫ್ಯಾಕ್ಚರಿಂಗಿಗೆ, ಎಲೆಕ್ಟ್ರಿಕಲ್ ವೆಹಿಕಲ್ ರೆವಲ್ಯೂಷನ್ಗೆ ಬೇಕಾಗುವಂತಹ ರೇರ್ ಅರ್ತ್ ಮ್ಯಾಗ್ನೆಟ್ಸ್ಗಳಿರ್ಬೋದು, ಕ್ರಿಟಿಕಲ್ ಮಿನರಲ್ಸ್ ಇರ್ಬೋದು, ಈ ಎಲ್ಲಾ ಕ್ಷೇತ್ರಗಳಲ್ಲಿ ಭಾರತವನ್ನ ಸಶಕ್ತವನ್ನಾಗಿ ಮಾಡಲಿಕ್ಕೆ ಎಲ್ಲ ರೀತಿಯಾದಂತಹ ಮುಖ್ಯವಾದಂತಹ ಅಂಶಗಳನ್ನು ಇದರಲ್ಲಿ ಗಮನಿಸಲಾಗಿದೆ. ಇನ್ನು ಈ ಬದಲಾವಣೆಗಳು ಭಾರತಕ್ಕೆ ಮಾತ್ರ ಬರುತ್ತೆ ಅಥವಾ ಪ್ರಪಂಚಕ್ಕೆ ಮಾತ್ರ ಹೇಳಿ ಕೇಳಿ ಬರುತ್ತೆ ಅಂತ ಇಲ್ಲಿ ಇನ್ನೊಂದು 2-3 ದಶಕಗಳಲ್ಲಿ AI ಇಂದಾಗಿ, ಕ್ವಾಂಟಮ್ ಕಂಪ್ಯೂಟಿಂಗ್ ಇಂದಾಗಿ ಇಡೀ ಸಮಾಜ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗೋದಿದೆ. ಅಂತ ಬದಲಾಗ್ತಾ ಇರುವಂತಹ ಸಮಾಜದಲ್ಲಿ ಹೊಸ ಉದ್ಯೋಗಗಳು ಯಾವ ರೀತಿ ಇರ್ತವೆ, ಹೊಸ ಸವಾಲುಗಳು ಯಾವ ರೀತಿ ಇರುತ್ತೆ, what will be the future of jobs, how will society change, ಈ ಎಲ್ಲ ದೃಷ್ಟಿಯಿಂದ ಸಮಾಜವನ್ನ ಮತ್ತು ದೇಶದ ಯುವಕರನ್ನ ಫ್ಯೂಚರ್ ರೆಡಿ ಮಾಡಲಿಕ್ಕೆ, ಫ್ಯೂಚರ್ ಪ್ರೂಫ್ ಮಾಡಲಿಕ್ಕೆ ಈ ಬಜೆಟ್ನಲ್ಲಿ ಸಾಕಷ್ಟು ಅಂಶಗಳನ್ನ ಗಮನಿಸಲಾಗಿದೆ. ವಿಶೇಷವಾಗಿ ನಾವು ಕರ್ನಾಟಕದವರು, ಬೆಂಗಳೂರಿನವರು ಇದರಲ್ಲಿ ಗಮನಿಸಬೇಕು ಅಂತಂದ್ರೆ ಈ ಬಜೆಟ್ನಲ್ಲಿ ತೆಂಗು ಬೆಳೆಗಾರರಿಗೆ ಒಂದು ವಿಶೇಷವಾದಂತಹ ಒಂದು ಪ್ರೋತ್ಸಾಹವನ್ನ ಬಜೆಟ್ನಲ್ಲಿ ಕೊಡಲಾಗಿದೆ. ಇನ್ನು ಗೋಡಂಬಿ ಬೆಳೆಗಾರರಿಗೆ ಕರ್ನಾಟಕದ ಕರಾವಳಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ನಮ್ಮ ಗೋಡಂಬಿಯನ್ನ ಬೆಳೆಯುವಂತಹ ನಮ್ಮ ರೈತರಿದ್ದಾರೆ, ಅವರಿಗೆ ಬಹಳ ದೊಡ್ಡ ಮಟ್ಟದ ಒಂದು ಪ್ರೋತ್ಸಾಹ ಈ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. ಇನ್ನು ಟೆಕ್ಸ್ಟೈಲ್ ಸೆಕ್ಟರ್ನಲ್ಲಿ ಕಾಂಪಿಟೇಟಿವ್ ಆಗಲಿಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಯೋಜನೆಗಳನ್ನ ಈ ಬಜೆಟ್ನಲ್ಲಿ ಅನೌನ್ಸ್ ಮಾಡಲಾಗಿದೆ. ಟೆಕ್ಸ್ಟೈಲ್ ಫೈಬರ್ ಇಂದ ಎಕ್ಸ್ಪೋರ್ಟ್ ಕಾಂಪಿಟೇಟಿವ್ನೆಸ್ ವರೆಗೆ ಕಾಂಪ್ರಹೆನ್ಸಿವ್ ಆಗಿರುವಂತಹ ಯೋಜನೆಗಳನ್ನ ಕೊಟ್ಟಾಗಿದೆ. ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ಜನನ್ನ ಉದ್ಯೋಗ ನೀಡಿರುವಂತಹ ಟೆಕ್ಸ್ಟೈಲ್ ಸೆಕ್ಟರ್ಗಳಿದೆ, ಟೆಕ್ಸ್ಟೈಲ್ ಫ್ಯಾಕ್ಟರಿಗಳಿದೆ. ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಇದರಿಂದ ಸಹಾಯ ಆಗುವಂಥದ್ದಿದೆ. ಇನ್ನು ವಿಶೇಷವಾಗಿ ಬೆಂಗಳೂರಿಗೆ ಅಂತಂದ್ರೆ ಬೆಂಗಳೂರು ಹೈದರಾಬಾದು ಮತ್ತೆ ಬೆಂಗಳೂರು ಚೆನ್ನೈಯನ್ನ ಸಂಪರ್ಕ ಮಾಡುವಂತ ಹೈ ಸ್ಪೀಡ್ ರೈಲ್ ಕಾರಿಡಾರ್ಗಳನ್ನ ಅನೌನ್ಸ್ ಮಾಡಲಾಗಿದೆ. ನನಗನ್ಸುವಂಥದ್ದು ಈ ಬಜೆಟ್ನಲ್ಲಿ ಬೆಂಗಳೂರಿಗೆ ಮತ್ತು ದಕ್ಷಿಣ ಭಾರತಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಉತ್ತೇಜನ ಸಿಕ್ಕಿರುವಂಥದ್ದು ಈ ಯೋಜನೆಯಿಂದ. ಬೆಂಗಳೂರು ಮತ್ತೆ ಚೆನ್ನೈ, ಬೆಂಗಳೂರು ಮತ್ತೆ ಹೈದರಾಬಾದನ್ನ 2.5 ಗಂಟೆ 3 ಗಂಟೆ ಒಳಗಡೆ ನಾವು ಹೈ ಸ್ಪೀಡ್ ಟ್ರೈನ್ ಅಲ್ಲಿ ಹೋಗುವಂತ ವ್ಯವಸ್ಥೆ ಕಲ್ಪನೆ ಆಯಿತು ಅಂತಂದ್ರೆ ಯಾವ ಮಟ್ಟದ ಇಕನಾಮಿಕ್ ಆಕ್ಟಿವಿಟಿ ಈ ರೀಜನ್ಗಳಲ್ಲಿ ಡೆವಲಪ್ ಆಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಬಹುದು.
2026-27ನೇ ಸಾಲಿನ ಬಜೆಟ್ನಲ್ಲಿ ಜೀವರಕ್ಷಕ ಔಷಧಿಗಳು 17 ಔಷಧಿಗಳಿಗೆ ಟ್ಯಾಕ್ಸ್ ಜೀರೋ ಮಾಡಿದ್ರು. ಬಹಳ ಅದ್ಭುತವಾದಂತ ಕೆಲಸ ಇದು. ಕ್ಯಾನ್ಸರ್ ಅಂತ ರೋಗಗಳಿಗೆ ಬಡವರಿಗೆ ಆದ್ರೆ ಔಷಧಿ ಖರೀದಿ ಮಾಡುವಂತ ಶಕ್ತಿ ಇರಲಿಲ್ಲ. ಆದ್ರೆ ಇವತ್ತು ನರೇಂದ್ರ ಮೋದಿಜಿ ಅವ್ರ ಸರ್ಕಾರ 17 ಜೀವರಕ್ಷಕ ಔಷಧಿಗಳಿಗೆ 0% ಟ್ಯಾಕ್ಸ್ ಮಾಡಿದ್ರಿಂದ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇನ್ನೊಂದು ಬಹಳ ಮಹತ್ವದ ವಿಷಯ ಅಂದ್ರೆ ರೈತರ ಆದಾಯವನ್ನ ಹೆಚ್ಚಿಸಲಿಕ್ಕೆ ತಂತ್ರಜ್ಞಾನ ಮತ್ತು ನೀರಾವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಅದು ಅಚ್ಚೆ ವಿಶೇಷವಾಗಿ ಸಣ್ಣ ರೈತರು ಮತ್ತು ಅತಿ ಸಣ್ಣ ರೈತರಿಗೆ ಹೆಚ್ಚಿನ ಸೌಲಭ್ಯವನ್ನು ಕೊಡ್ತಕ್ಕಂಥದ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು ಮಹತ್ವದ ಬೆಳವಣಿಗೆ. ಈ ಗ್ರಾಮೀಣ ಪ್ರದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸನ್ನು ನನಸು ಮಾಡಲಿಕ್ಕೆ ಪಾರಂಪರಿಕ ಕೈಗಾರಿಕಾ ವಲಯಗಳನ್ನ ಉತ್ತೇಜನಗೊಳಿಸ್ತಕ್ಕಂಥದ್ದು ಮತ್ತು ಕುಲದ ಕಸಬನ್ನೇ ನಂಬಿ ಬದುಕ್ತಕ್ಕಂಥ ಗ್ರಾಮೀಣ ಪ್ರದೇಶದ ಸಣ್ಣ ಗುಡಿ ಕೈಗಾರಿಕೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡ್ತಕ್ಕಂಥದ್ದಕ್ಕೆ ನರೇಂದ್ರ ಮೋದಿಜಿ ಅವ್ರ ಸರ್ಕಾರ ಈ ಬಜೆಟ್ ನಲ್ಲಿ ಹೆಚ್ಚಿನ ಒತ್ತನ್ನು ಕೊಟ್ಟಿದೆ. ಇನ್ನೊಂದು ಬಹಳ ಮಹತ್ವದ ವಿಷಯ ಅಂದ್ರೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನಾವೇನ್ ಖರ್ಚು ಮಾಡ್ತೀವಿ, ಖರ್ಚು ವೆಚ್ಚ ಅಲ್ಲ, ಅದೊಂದು ಹೂಡಿಕೆ ಅಂತ ಹೇಳಿ, ಅಂದ್ರೆ ಬಂಡವಾಳ ಹೂಡಿಕೆ ಅಂತ ಹೇಳಿ ಪರಿಗಣಿಸ್ತಕ್ಕಂಥದ್ದೇನ್ ಮಹತ್ವದ ನಿರ್ಣಯ ತಗೊಂಡಾರ. ಇದರಿಂದ ಜನಸಾಮಾನ್ಯರ ಮಕ್ಕಳು ಶಿಕ್ಷಣಕ್ಕೆ ಹೆಚ್ಚು ಅವಕಾಶ ಸಿಗ್ತದ. ಆ ನಿಟ್ಟಿನಲ್ಲಿ ಇವತ್ತೇನ್ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಖರ್ಚು ವೆಚ್ಚ ಅಲ್ಲದು, ಅದು ಹೂಡಿಕೆ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅನ್ನೋ ರೀತಿನಲ್ಲಿ ಏನ್ ಮಾಡಿದಾರ, ಅದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನೂ ಹೆಚ್ಚಿನ ವಿಷಯಗಳನ್ನ ನಾವು ಪಡ್ಕೊಂಡು ಬರ್ತೇವೆ. ಮತ್ತು ತೆಂಗು ಮತ್ತು ಕರಾವಳಿ ಪ್ರದೇಶದಲ್ಲಿ ಮೀನುಗಾರಿಕೆಗೆ ಹೆಚ್ಚಿನ ಅವಕಾಶವನ್ನ ಕೊಡ್ತಕ್ಕಂಥದ್ದು, ಉದ್ಯೋಗ ಸೃಷ್ಟಿ ಮಾಡೋದ್ರ ಜೊತೆಯಲ್ಲಿ ರೈತರ ಆದಾಯವನ್ನು ಕೂಡ ಹೆಚ್ಚು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನರೇಂದ್ರ ಮೋದಿಜಿ ಅವ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಕೃತಜ್ಞತೆ.
ಔಷಧಕ್ಕೆ ಬೇಕಾದಂತ ತೆರಿಗೆ ವಿನಾಯಿತಿಯನ್ನು ಮಾಡಿ ಆ ರೋಗಿಗಳಿಗೆ ಹೆಚ್ಚು ಅನುಕೂಲ ಮಾಡಿಕೊಟ್ಟಿರೋದು ಒಂದು ಭಾಗ. ಮಹಿಳೆಯರಿಗೆ ಪ್ರಾಧಾನ್ಯತೆ ಕೊಟ್ಟಿರೋದು, ಮಹಿಳಾ ಉದ್ಯಮಿದಾರರಿಗೆ ಪ್ರಾಧಾನ್ಯತೆ ಕೊಟ್ಟಿರೋದು, ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದೊಂದು ಮಹಿಳಾ ಹಾಸ್ಟೆಲ್ ಅನ್ನ, ವಿದ್ಯಾರ್ಥಿನಿಯರ ಹಾಸ್ಟೆಲ್ ನಿರ್ಮಾಣ ಮಾಡಿರೋದು. ನಾವಿವತ್ತು ಕರ್ನಾಟಕ ಸೇರಿದಂತೆ ಅನೇಕ ಪ್ರದೇಶಗಳಲ್ಲಿ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಕೊರತೆಯನ್ನು ನಾವೆಲ್ಲ ಗಮನಿಸ್ತಾ ಇರ್ತೇವೆ. ನಾವಂತೂ ನಿತ್ಯ ಜಗಳ ಮಾಡೋರು, ವಿರೋಧ ಪಕ್ಷವರಾಗಿ ರಾಜ್ಯದಲ್ಲಿ ನಿತ್ಯ ಜಗಳ ಮಾಡಿ ಮಹಿಳೆಯರಿಗೆ ವಿಶೇಷವಾದಂತಹ ಹಾಸ್ಟೆಲ್ ಕೊಡಬೇಕು ಅಂತ ಹೇಳಿದ್ದೇವೆ. ಇವತ್ತು ದೇಶದಲ್ಲೇ ಪ್ರತಿ ಜಿಲ್ಲೆಗೊಂದು ವಿಶೇಷವಾದಂತಹ ಹಾಸ್ಟೆಲ್ ಮಹಿಳೆಯರಿಗೋಸ್ಕರ, ಅದರಲ್ಲೂ ವಿದ್ಯಾರ್ಥಿನಿಯರಿಗೋಸ್ಕರ ಮಾಡ್ತಾ ಇರೋದು ಬಹಳ ಅನುಕೂಲ ಆಗಿದೆ ಅಂತ ಅನ್ಸುತ್ತೆ. ಭಾರತ ದೇಶದ ಹಣಕಾಸು ಆಯೋಗದ ಶಿಫಾರಸಿನ ಮೇರೆಗೆ ಸುಮಾರು 1,41,000 ಕೋಟಿ ರೂಪಾಯಿಯನ್ನ ರಾಜ್ಯಗಳಿಗೆ, ಹಣಕಾಸು ಆಯೋಗದ ಶಿಫಾರಸು ಮೇರೆಗೆ ರಾಜ್ಯಗಳಿಗೆ ಹಂಚುವಂತ ಒಂದು ಬಹುದೊಡ್ಡ ಕಾರ್ಯಕ್ಕೆ ಇವತ್ತು ಕೇಂದ್ರ ಸರ್ಕಾರ ಕೈಗಿದೆ. ಹೈಸ್ಪೀಡ್ ರೈಲನ್ನ ಬೆಂಗಳೂರು ಸೇರಿದಂತೆ ದೇಶದ ಎಲ್ಲೆಡೆ ಪರಿಚಯಿಸುವಂತ ಒಂದು ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಹೊಸ ಮೆಡಿಕಲ್ ಕಾಲೇಜನ್ನು ಮಾಡುವಂತ ಯೋಜನೆ ಆಗಿದೆ. ಹೆಚ್ಚಾಗಿ ನಾವು ತೆಂಗಿನ ಬೆಳೆಗಾರರು ಬಹಳ ಕಷ್ಟದಲ್ಲಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗೋಡಂಬಿ ಬೆಳೆಗಾರರು ಮತ್ತು ಗೋಡಂಬಿ ಉದ್ದಿಮೆದಾರರು ನಾವು ಕಷ್ಟದಲ್ಲಿದ್ದೇವೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ರು. ಆ ಗೋಡಂಬಿ ಬೆಳೆಗಾರರಿಗೆ, ತೆಂಗಿನ ಬೆಳೆಗಾರರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸಗಳು ಬಜೆಟ್ ನಲ್ಲಿ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬೀಡಿ ಉದ್ಯಮ ನಶಿಸಿ ಹೋಗ್ತಾ ಇದೆ. ಅನೇಕ ಜನ ಬೀಡಿ ಕಾರ್ಮಿಕರು ತಾವು ಬೀಡಿ ಕಟ್ಟುವುದನ್ನು ನಿಲ್ಲಿಸಬೇಕಾಗತ್ತೆ ಅಥವಾ ಬದುಕು ಕಷ್ಟದಲ್ಲಿದೆ ಅಂತೇಳಿ ಗೋಗರಿತಿರುವಂತಹ ಸಂದರ್ಭದಲ್ಲಿ ಆ ಬೀಡಿ ಉದ್ಯಮದ ಬೆಂಬಲಕ್ಕೆ ಇವತ್ತು ಕೇಂದ್ರ ಸರ್ಕಾರ ಬಂದಿರುವುದು ಅತ್ಯಂತ ಸ್ವಾಗತಾರ್ಹ ಅಂತ ನಾವು ಅಂದ್ಕೊಂಡು, ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸಬಲೀಕರಣ ಮಾಡ್ಲಿಕ್ಕೋಸ್ಕರ ಸುಮಾರು 2.5 ಲಕ್ಷ ಕೋಟಿ ರೂಪಾಯಿಯನ್ನ ಪಂಚಾಯತ್ ರಾಜ್ ಯೋಜನೆ ಕೊಟ್ಟಿರುವಂತದ್ದು, ಕೃಷಿ ಇಲಾಖೆಗೆ 1,40,000 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿರುವಂತದ್ದು, ಬಜೆಟ್ ನಲ್ಲಿ ಮಂಡಿಸಿರುವಂತದ್ದು, ಇವೆಲ್ಲವೂ ಕೂಡ ದೇಶದಲ್ಲಿರುವಂತಹ ಕೃಷಿಕರು, ಮೀನುಗಾರರು, ಉದ್ದಿಮೆದಾರರು, ಸಣ್ಣ ಕೈಗಾರಿಕೆಗಳು, ಮಹಿಳಾ ಉದ್ದಿಮೆದಾರರು, ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಟ್ಟಿರುವುದು ಎಲ್ಲ ಒಟ್ಟಾರೆ ದೃಷ್ಟಿಯಿಂದ ಮತ್ತು ಆರ್ಥಿಕವಾದಂತಹ ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲಿ ಜಗತ್ತಿನ ಅನೇಕ ಬಲಿಷ್ಠ ರಾಷ್ಟ್ರಗಳ ಜೊತೆ ನಿಲ್ಲಬಹುದಾದಂತಹ ಆರ್ಥಿಕ ಶಕ್ತಿಯನ್ನು ಕ್ರೋಢೀಕರಿಸುವಲ್ಲಿ ಕೂಡ ಈ ಬಜೆಟ್ ಅತ್ಯಂತ ಉತ್ತಮವಾದಂತಹ ಬಜೆಟ್ ಅಂತ ಹೇಳಿ ಈ ಬಜೆಟ್ ಅನ್ನು ಅತ್ಯಂತ ಪ್ರೀತಿಯಿಂದ ರಾಜ್ಯದ ಜನತೆಯ ಪರವಾಗಿ ಮತ್ತು ದೇಶದ ಎಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತೇನೆ.
Thank you. ಇವತ್ತು ನಿರ್ಮಲಾ ಸೀತಾರಾಮನ್ ಅವರು 9ನೇ ಬಜೆಟ್ ಅನ್ನು ಕಂಟಿನ್ಯೂಸ್ ಆಗಿ ಅವ್ರು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹಳ ಒಳ್ಳೆಯ ಬಜೆಟ್ ಅನ್ನು ಈ ಬಾರಿ ನಿರ್ಮಲಾ ಸೀತಾರಾಮನ್ ಅವರು ದೇಶದ ಜನಕ್ಕೆ ಕೊಟ್ಟಿದ್ದಾರೆ. ನೋಡಿ, ಕಳೆದ 2 ವರ್ಷಗಳಲ್ಲೂ ಕೂಡ ನೀವು ನೋಡಿ, ಯಾವುದು ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಕಳೆದ 2 ವರ್ಷದ ಹಿಂದೆ 10 ಲಕ್ಷ ಕೊಟ್ಟಿದ್ರು, ಕಳೆದ ವರ್ಷ 11 ಲಕ್ಷ, ಈ ವರ್ಷ 12.2 ಲಕ್ಷವನ್ನು ಕೊಟ್ಟಿರೋದ್ರಿಂದ ಓವರ್ ಆಲ್ ಡೆವಲಪ್ಮೆಂಟ್ ಈ ದೇಶದಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ. ಯಾಕೆಂತ ಹೇಳಿದ್ರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎಲ್ಲ ಇವತ್ತು ಡೆವಲಪ್ಮೆಂಟ್ ಗೆ ಕಂಪ್ಲೀಟ್ಲಿ ಹಾಕೋದ್ರಿಂದ, ಅದು ನ್ಯಾಷನಲ್ ಹೈವೇಸ್ ಇರಬಹುದು, ಬೇರೆ ಬೇರೆ ಎಕ್ಸ್ಪೆಂಡಿಚರ್ ಆಗೋದ್ರಿಂದ ಇವಾಗ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗುತ್ತೆ. ಇದರಿಂದ ಮತ್ತು ಎಲ್ಲ ಫ್ಯಾಕ್ಟರಿ, ಸಿಮೆಂಟ್ ಇರ್ಬೋದು, ಸ್ಟೀಲ್ ಇರ್ಬೋದು, ಎಲ್ಲ ಫ್ಯಾಕ್ಟರಿಗಳಿಗೂ ಕೂಡ ಒಳ್ಳೆಯ ಒಂದು ಅನುಕೂಲ ಕೂಡ ಆಗುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಇವತ್ತು 7 ಒಂದು ಹೈ ಸ್ಪೀಡ್ ಕಾರಿಡಾರ್ ಅನ್ನು ಕೂಡ, ರೈಲ್ ಕಾರಿಡಾರ್ ಅನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕರ್ನಾಟಕದಿಂದ 2 ಕೊಟ್ಟಿರುವಂತದ್ದು ಬಹಳ ಸಂತೋಷ. ಒಂದು ಬೆಂಗಳೂರು ಟು ಚೆನ್ನೈ ಮತ್ತೆ ಇನ್ನೊಂದು ಬೆಂಗಳೂರು ಟು ಹೈದರಾಬಾದ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ನೋಡಿ, ಇವತ್ತು ಹೆಲ್ತ್ ಅಲ್ಲಿ ಬಹಳ ಒಂದು ಒಳ್ಳೆಯ ಒಂದು ಅನೌನ್ಸ್ಮೆಂಟ್ ಅನ್ನು ಕೂಡ ನಿರ್ಮಲಾ ಸೀತಾರಾಮನ್ ಅವರು ಮಾಡಿದ್ದಾರೆ. ಏನು 17 ಕ್ಯಾನ್ಸರ್ ಡ್ರಗ್ಸ್ ಏನಿತ್ತೋ ಅದನ್ನ ಸಂಪೂರ್ಣವಾಗಿ ಎಕ್ಸಂಪ್ಷನ್ ಮಾಡಿದ್ದಾರೆ ಇವಾಗ ಟ್ಯಾಕ್ಸ್ ಇಂದ. ಇದರಿಂದ ಬಹಳಷ್ಟು ಜನಕ್ಕೆ, ಮಧ್ಯಮ ವರ್ಗದವ್ರಿಗಾಗ್ಲಿ ಬಡವರಿಗಾಗ್ಲಿ ಬಹಳ ಅನುಕೂಲ ಆಗುವಂತದ್ದು ಇದೆ. ಇವತ್ತು ಸೆಮಿ ಕಂಡಕ್ಟರ್ 40,000 ಕೋಟಿ ಅಷ್ಟು ಹಣವನ್ನು ಇವತ್ತು ಬಜೆಟ್ ಅಲ್ಲಿ ಮಾಡಿರುವಂತದ್ದು. ಸೆಮಿ ಕಂಡಕ್ಟರ್ ಅಲ್ಲಿ ಅತಿ ಹೆಚ್ಚು ಕರ್ನಾಟಕಕ್ಕೆ, ಯಾಕೆಂದ್ರೆ IT capital of India ಇದು ಏನಿದೆಯೋ, ಇವತ್ತು ಇಲ್ಲಿ ಹೆಚ್ಚಿನಾಗೆ ಒಂದು ನಮ್ಗೆ ಒಂದು ಅನುಕೂಲ ಆಗುವಂತದ್ದು. ಅದರಲ್ಲೂ ಬೆಂಗಳೂರು ಮಹಾನಗರಕ್ಕೆ ಇವತ್ತು ಅದರಲ್ಲಿಂದ ಅನುಕೂಲ ಬಹಳ ಚೆನ್ನಾಗಾಗುತ್ತೆ. ಅದರ ಜೊತೆಗೆ ಕೋಕೋನಟ್ ಬೋರ್ಡ್ ಏನ ಅಭಿವೃದ್ಧಿಗೆ ಹಣವನ್ನು ಕೊಡುವಂತದ್ದು, ಕ್ಯಾಶು ಕೊಡುವಂತದ್ದು, ಇವೆರಡೂ ಕೂಡ ನಮ್ಮ ಕರಾವಳಿ ಪ್ರದೇಶಕ್ಕೆ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಬಹಳ ಒಳ್ಳೆಯದಾಗುತ್ತೆ. ಇದ್ರ ಜೊತೆಗೆ ಸ್ಯಾಂಡಲ್ವುಡ್, ಶ್ರೀಗಂಧ, ಇವತ್ತು ದಕ್ಷಿಣ ಭಾರತ ಅತಿ ಹೆಚ್ಚು ಬೆಳೆಯುವಂತದ್ದು ಕರ್ನಾಟಕ. ಇದಕ್ಕೂ ಕೂಡ ಏನೊಂದು ಉತ್ತೇಜನಕ್ಕೆ ಅಮೌಂಟ್ ಅನ್ನು ಕೊಟ್ಟಿರುವಂತದ್ದು ಕೂಡ ಬಹಳ ಒಳ್ಳೆಯದು. ಇದರಿಂದ ಒಳ್ಳೆಯ ಓವರ್ ಆಲ್ ಬಜೆಟ್ ಬಹಳ ಚೆನ್ನಾಗಿದೆ ಇದು. ನಾನು ಈ ಬಜೆಟ್ ಅನ್ನು ಸಲ್ಲಿಸಿದಂತ ನಿರ್ಮಲಾ ಸೀತಾರಾಮನ್ಗೆ ಮತ್ತೆ ನರೇಂದ್ರ ಮೋದಿಜಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನರೇಂದ್ರ ಮೋದಿ ಅವರ ನಾಯಕತ್ವದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಇವತ್ತು ಆರ್ಥಿಕ ಸಚಿವರಾಗಿ 9ನೇ ಬಜೆಟ್ ಮಾಡಿದ್ದಾರೆ. ಬಹಳ ಅತ್ಯಂತ ಪ್ರಬುದ್ಧವಾದಂತಹ ಬಜೆಟ್.
ಅದನ್ನ ಸ್ವಾಗತ ಮಾಡ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಓವರ್ ಆಲ್ ಒಂದು ದೇಶದ ಡೆವಲಪ್ಮೆಂಟ್ ಹೆಂಗಿರ್ತದೆ ಮತ್ತು ಕವರಿಂಗ್ ಆಲ್ the sectors, ಅದು ಯಾವುದೇ ಒಂದು ಸೀಮಿತ ಅಲ್ಲ, ಎಲ್ಲ ಕವರಿಂಗ್ ಆಲ್ the sectors. ಒಂದು ಪರಿಪೂರ್ಣ ಬಜೆಟ್ ಯಾವ ರೀತಿ ಇರಬೇಕು ಅನ್ನುವಂಥದಕ್ಕೆ ಉದಾಹರಣೆ ಇವತ್ತಿನ ಬಜೆಟ್ ಅಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸುಮ್ಮನೆ ನಾವೇನ್ ಮಾಡ್ತೇವೆ ಈಗ, ಒಂದೊಂದು ಒಂದೊಂದು ಇಶ್ಯೂ ತೆಗೆದುಕೊಂಡು, ಒಂದೊಂದೇ ಪ್ರಾಜೆಕ್ಟ್ ತೆಗೆದುಕೊಂಡು ಅನೌನ್ಸ್ ಮಾಡುವಂತದ್ದು, ಒಂದೊಂದು ರಾಜ್ಯಕ್ಕೆ ಪ್ಲೀಸ್ ಮಾಡುವಂತದ್ದು, ಇದೆಲ್ಲ ನೋಡ್ತಿರ್ತೇವೆ. ಆದ್ರೆ ಇವತ್ತು ಯಾವುದೇ ರಾಜ್ಯಕ್ಕೆ ಮತ್ತೊಂದಕ್ಕೆ ಯಾವುದೇ ಒಂದು ಪ್ರಾಜೆಕ್ಟ್ ಅನೌನ್ಸ್ ಮಾಡುವ ಮುಖಾಂತರ ಪ್ಲೀಸ್ ಮಾಡುವಂತದ್ದಲ್ಲ, ಓವರ್ ಆಲ್ ಡೆವಲಪ್ಮೆಂಟ್. ನಾಳೆ ಇಡೀ ದೇಶದ ಒಂದು ಆರ್ಥಿಕ ಸ್ಥಿತಿ, ವಿಕಸಿತ ಭಾರತ ಅಂತ ಏನಿದೆ ನರೇಂದ್ರ ಮೋದಿ ಅವರ ಕನಸು, ಆ ಕನಸು ನನಸು ಮಾಡ್ಲಿಕ್ಕೆ ಒಂದು ಪರ್ಫೆಕ್ಟ್ ಆದಂತ ಪ್ರಬುದ್ಧವಾದಂತ ಬಜೆಟ್ ಇದು ಅಂತ ಹೇಳಿ ನಾನು ಸ್ಪಷ್ಟವಾಗಿ ಹೇಳ ಬಯಸ್ತಾ ಇದ್ದೇನೆ. ಮತ್ತು ಯಾವುದೇ ಸೆಕ್ಟರ್ ತೆಗೆದುಕೊಂಡ್ರಿ, MSME, ಇವತ್ತು ಸಣ್ಣ ಕೈಗಾರಿಕಾ ಏನಿದೆ ಇಲ್ಲ, ನಮ್ಮ GDP ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಡುಗೆಯನ್ನು ಕೊಡ್ತಾ ಇದೆ. ಆ MSME ಇದಕ್ಕೆ ಬಹಳ ದೊಡ್ಡ ಪ್ರಮಾಣದ ಒಂದು ರಿಯಾಯಿತಿ ಆಗ್ಲಿ ಸಬ್ಸಿಡಿ ಆಗ್ಲಿ ಕೊಡುವಂತ ಕೆಲಸ ಇವತ್ತು ಮಾಡಿದ್ದಾರೆ. ಮತ್ತು ನಮ್ಮ ಕೃಷಿಗೆ ಸಂಬಂಧಪಟ್ಟಂತೆ ಕೊಕೊನಟ್ ಇರ್ಬೋದು ಮತ್ತು ಕ್ಯಾಶು ನಟ್ಸ್ ಇರ್ಬೋದು, ಈ ರೀತಿ ಜನಸಾಮಾನ್ಯರು ಮತ್ತು ಯಾರು ಡೇ ಟು ಡೇ ನಮ್ಮ ಆರೋಗ್ಯ ದೃಷ್ಟಿಯಿಂದಲೂ ಬಳವಳಿಕೆ ಆಗುವಂತ ಬಗ್ಗೆನೂ ಸಹಿತ ಇವತ್ತು ಹೆಚ್ಚು ಕಾಳಜಿ ವಹಿಸಿ ನಮ್ಮ ರೈತರ ಕೃಷಿಗೆ ಸಂಬಂಧಪಟ್ಟಂತೆ ಅವರ ಆದಾಯ ದ್ವಿಗುಣಗೊಳಿಸಲಿಕ್ಕೆ ಮತ್ತು ಹೆಚ್ಚಳ ಮಾಡಲಿಕ್ಕೆ ಏನೇನು ಕೆಲವೊಂದು ಕ್ರಮಗಳನ್ನು ಕೈಕೋಬೇಕು, ಆ ಕ್ರಮಗಳನ್ನು ಅವರು ಕೈಕೊಂಡಿದ್ದಾರೆ. ಮತ್ತು ಇಂಡಸ್ಟ್ರಿ ಡೆವಲಪ್ಮೆಂಟ್ ಸಲುವಾಗಿ ಮತ್ತು ವಿದೇಶದ ಬಂಡವಾಳ ಹರಿದು ಬರ್ಲಿಕ್ಕೆ ಏನೊಂದು ಪ್ರಯತ್ನ ಆಗ್ಬೇಕು, ಏನೊಂದು ಕನ್ಸೆಷನ್ ಆಗ್ಬೇಕು, ಇಲ್ಲಿ ಯಾರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅವ್ರಿಗೆ ಹೆಚ್ಚು ಸ್ಕೋಪ್ ಕೊಡುವಂತದ್ದು ಮತ್ತು ಸ್ಪೆಷಲ್ ಎಕನಾಮಿಕ್ ಝೋನ್ ಬೆಳೆಸುವ ಮುಖಾಂತರ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಅರ್ಬನೈಸ್ ಜಾಸ್ತಿ ಆಗ್ತಾ ಇದೆ, ಅರ್ಬನ್ ಪಾಪ್ಯುಲೇಷನ್. ಆ ಹಿನ್ನೆಲೆಯಲ್ಲಿ ಮೂಲಭೂತ ಸೌಕರ್ಯ ಇರ್ಬೋದು, ರೈಲ್ವೆ ಕನೆಕ್ಷನ್ ಇರ್ಬೋದು, ಏರ್ ಕನೆಕ್ಷನ್ ಇರ್ಬೋದು ಮತ್ತು ರಸ್ತೆಗಳ ನಿರ್ಮಾಣ ಇರ್ಬೋದು ಮತ್ತು ರೈಲ್ವೆ ಕೆಲಸಗಳ ನಿರ್ಮಾಣ ಇವಕ್ಕೆ ಹೆಚ್ಚು ಒತ್ತು ಕೊಡುವಂತಹದ್ದು. ಅದರ ಮುಖಾಂತರ ಜನಸಾಮಾನ್ಯರ ಡೇ ಟು ಡೇ ಅವರ ಡೇ ಟು ಡೇ ಜೀವನಕ್ಕೂ ಒಳ್ಳೆ ರೀತಿಯಾದಂತ ಒಂದು ಕನಸು ಏನಿದೆ ಅದನ್ನ ನನಸು ಮಾಡುವ ದಿಕ್ಕಿನಲ್ಲಿ ಬಹಳ ದೊಡ್ಡ ಪ್ರಯತ್ನ ಇದೆ. ಮತ್ತು ನಾನು ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಅವರು ಬೆಳಗಿಂದ ಸಾಯಂಕಾಲ ಟೀಕೆ ಮಾಡುವಂತದ್ದಲ್ಲ. ಇವತ್ತು ಹಲವಾರು ಕಡೆ ನಾವು ಟೀಕೆಗಳನ್ನು ನೋಡ್ತೀವಿ. ಕರ್ನಾಟಕಕ್ಕೆ ಏನೋ ರೈಲ್ವೆ ಪ್ರಾಜೆಕ್ಟ್ ಕೊಟ್ರು ಏನೋ, ಈಗಾಗಲೇ ಇನ್ನೊಂದು ಪ್ರಾಜೆಕ್ಟ್ ಇದಾವ್ರಿ. ನ್ಯಾಷನಲ್ ಹೈವೇ ಎಷ್ಟು ನಿತಿನ್ ಗಡ್ಕರಿ ಅವ್ರ ನೇತೃತ್ವದಲ್ಲಿ ಮೋದಿಜಿ ಅವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಲಕ್ಷಾಂತರ ಕೋಟಿ ಇವತ್ತು ಹರಿದು ಬಂದದ ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್. ಆಮೇಲೆ ಮುಂದೆ ರೈಲ್ವೆ, ಹೊಸ ರೈಲ್ವೆ ಲೈನ್. ಈಗ ನಾನು ಬೆಳಗಾವಿ ಲೋಕಸಭಾ ಕ್ಷೇತ್ರ, ಅಲ್ಲಿ ಸುರೇಶ್ ಅಂಗಡಿ ಅವರು ಇದ್ದಾಗ ಇವತ್ತು ಸುಮಾರು 960 ಕೋಟಿ ಹೆಚ್ಚು ಹಣ ಮಂಜೂರು ಮಾಡಿಸಿ ಇವತ್ತು ಬೆಳಗಾವಿ, ಕಿತ್ತೂರು, ಧಾರವಾಡ ಹೊಸ ರೈಲ್ವೆ ಲೈನ್ ಆಗ್ಬೇಕನ್ನುವಂತ ಪ್ರಯತ್ನ ಆಯ್ತು. ಮಂಜೂರಾಗಿದೆ ಹಣ, ಅದನ್ನ ಖರ್ಚು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಾಗಿಲ್ಲ ಅಂದ್ರೆ ರಾಜ್ಯ ಸರ್ಕಾರದ ಅಸಹಕಾರ. ಅವರ ಅಸಹಕಾರದಿಂದ ಇವತ್ತು ಆ ರೈಲ್ವೆ ಪ್ರಾಜೆಕ್ಟ್ಗೆ ಲ್ಯಾಂಡ್ ಅಕ್ವಿಷನ್ ಮಾಡಿ ಕೊಡ್ಬೇಕಲ್ಲ, ಲ್ಯಾಂಡ್ ಅಕ್ವಿಷನ್ ಯಾಕಾಗಿಲ್ಲ ಹಂಗಾರೆ?
ಬರೀ ಅಕ್ವಿಷನ್ ಮಾಡಿಕೊಡ್ಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಅವರ ಮಂತ್ರಿ ಮಂಡಲದ ಒಬ್ಬರು ಸದಸ್ಯರೇ ಇವತ್ತು ಅದ್ರ ಅಬ್ಸ್ಟ್ಯಾಕಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ಅದನ್ನ ಪ್ರಾಜೆಕ್ಟ್ ಯಾವಾಗ ಇಂಪ್ಲಿಮೆಂಟ್ ಮಾಡ್ಬೇಕು ನಾವು? ಈಗ ಅದನ್ನ ಎಲ್ಲ ಲ್ಯಾಂಡ್ 1500 ಎಕರೆ ಲ್ಯಾಂಡ್ ನೀವು ಭೂ ಸ್ವಾಧೀನ ಮಾಡಿ ಕೊಡ್ರಿ, ನಾಳೆ ಕೆಲಸ ಚಾಲೂ ಆಗ್ತದೆ. ಮತ್ತೆ ಅವರಿಗೆ ಪದೇ ಪದೇ ನಾವು ಹಣ ಮಂಜೂರು ಮಾಡ್ಬೇಕಾಗಿಲ್ಲ. ಆ ಪ್ರಾಜೆಕ್ಟ್ಗೆ ಈಗಾಗಲೇ ಮಂಜೂರಾಗಿದೆ, ಅದು ಖರ್ಚು ಮಾಡಬೇಕು. ನಾವೊಂದ್ಸಲ ನಿತಿನ್ ಗಡ್ಕರಿ ಅವ್ರ ಕಡೆ ಹೋದಾಗ ಅವ್ರು ಹೇಳ್ತಾ ಇದ್ರು, ನಿಮ್ಮ ರಾಜ್ಯದಲ್ಲಿ ಇನ್ನೂ ನಾವು ಲಕ್ಷಾಂತರ ಕೋಟಿ ಹಣ ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ, ಹೊಸ ಹೊಸ ರಸ್ತೆ ಮಾಡ್ಲಿಕ್ಕೆ ತಯಾರಿದ್ದೇವೆ. ಆದ್ರೆ ಈಗೇನ್ ಪ್ರಾಜೆಕ್ಟ್ ಸ್ಯಾಂಕ್ಷನ್ ಮಾಡಿದೇವಲ್ಲ, ಅದಕ್ಕೆ ಭೂ ಸ್ವಾಧೀನ ಮಾಡಿ ಕೊಡ್ರಿ ಅಂದ್ರೆ ಮಾಡಿ ಕೊಡ್ತಾ ಇಲ್ಲ. ಹೀಗಾಗಿ ಈ ರಾಜ್ಯಗಳ ಸಹಕಾರ ಕೊಟ್ರೆ ಕರ್ನಾಟಕವೂ ಸಹಿತ ಸಮೃದ್ಧಿಯಾಗಿ ಬೆಳೀಲಿಕ್ಕೆ ಸಾಧ್ಯತೆ. ಇವತ್ತು ಇಲ್ಲಿವರೆಗೆ ಮಂಜೂರಾದಂಥದ್ದು ಮೆಟ್ರೋ ಇರ್ಬೋದು, ಹೊಸ ರೈಲ್ವೆ ಲೈನ್ ಇರ್ಬೋದು, ಎಲ್ಲವೂ ಸಹಿತ ಭೂ ಸ್ವಾಧೀನದ ಜವಾಬ್ದಾರಿ ರಾಜ್ಯ ಸರ್ಕಾರ, ಅದನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ಇದೊಂದು ಬಜೆಟ್ ಇದೆಲ್ಲ ಅತ್ಯಂತ ಪರಿಪೂರ್ಣವಾದಂತ ಪ್ರಬುದ್ಧವಾದಂತ ಬಜೆಟ್, ಮುಂದಿನ ಆಲೋಚನೆ ಇಟ್ಟುಕೊಂಡು ವಿಷನರಿ ಒಂದು ಬಜೆಟ್ ಇದು. ಇದರ ಮುಖಾಂತರ ದೇಶದ ಭವಿಷ್ಯ ದೊಡ್ಡ ಪ್ರಮಾಣದಲ್ಲಿ ವಿಕಸಿತ ಭಾರತ 2047 ಅದು ಕನಸು ನನಸು ಮಾಡ್ಲಿಕ್ಕೆ ಒಂದು ಭದ್ರವಾದಂತ ಅಡಿಪಾಯ ಇದು ಹಾಕಿದ್ದಾರೆ ಅಂತ ನಾವು ಹೇಳ್ತೇನೆ. ಇದನ್ನು ಸ್ವಾಗತ ಮಾಡ್ತೇನೆ.